Akashvani.
Health important, health important, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ಏ, ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
ಇಂದಿನ ಕಾರ್ಯಕ್ರಮದಲ್ಲಿ ವೈದ್ಯಕೀಯ ಜೈವಿಕ ತ್ಯಾಜ್ಯ ಈ ಕುರಿತು ಶಿವಮೊಗ್ಗದ ಡಾಕ್ಟರ್ ಕೆಬಿ ಶೇಖರ್ ಅವರಿಂದ ಮಾಹಿತಿ.
ಸ್ನೇಹಿತರೆ, ನಾನು doctor K B Shekhar, Shivamogga A B ಮತ್ತು ಶಾಂತ ನರ್ಸಿಂಗ್ ಹೋಮ್ನ ಪ್ರೊಪರೇಟರ್ ಆಗಿರ್ತೇನೆ. ನಮ್ಮಲ್ಲಿ ಶಿವಮೊಗ್ಗದಲ್ಲಿ ಒಂದು Sushruta biomedical waste manage society ಅಂತ ಇದೆ. ತಾವೆಲ್ಲ ನೋಡಿರ್ಬೋದು, ಎಲ್ಲ ಡಿಸ್ಟಿಕ್ಕಲ್ಲಿ Sushruta biomedical waste manage society vehicles ಓಡಾಡ್ತಾ ಇರ್ತದೆ. ಸುಮಾರು ಹತ್ತು ವೆಹಿಕಲ್ಸು ಇಡೀ ಡಿಸ್ಟಿಕ್ಕಲ್ಲಿ ಪ್ರತಿನಿತ್ಯ ಓಡಾಡ್ತಿರ್ತದೆ ಫುಲ್ಲು. ಅದರ ನಾನು ಪ್ರೆಸಿಡೆಂಟಾಗಿ ಕೆಲಸ ಮಾಡಿದ್ದೀನಿ ಮತ್ತು ಈಗಲೂ ಸಹಿತ ಪೇಟ್ರನ್ನಾಗಿ ಕೆಲಸ ಮಾಡ್ತಾ ಇರ್ತೇನೆ ಫುಲ್. ಇವತ್ತಿನ ಉದ್ದೇಶ ಏನು? ಆಸ್ಪತ್ರೆಯಲ್ಲಿ ಉತ್ಪತ್ತಿ ಆಗುವಂಥ ತ್ಯಾಜ್ಯದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಅದಕ್ಕೆ ನಾವೇನು ಕರಿತೀವಿ ನಮ್ಮ ಭಾಷೆಯಲ್ಲಿ ಅಂದರೆ ಬಯೋಮೆಡಿಕಲ್ ವೇಸ್ಟ್ ಅಂತ ಕರಿತೀವಿ, ಅಥವಾ ಜೈವಿಕ ವೈದ್ಯಕೀಯ ತ್ಯಾಜ್ಯ ಅಂತ ಕರಿತೀವಿ. ಇದು ಏನು ಬಯೋಮೆಡಿಕಲ್ ವೇಸ್ಟ್ ಅಂದರೆ, ಸಾಮಾನ್ಯ ಜನತೆ ಹೇಳಬೇಕಾದ್ರೆ ಆಸ್ಪತ್ರೆಯಲ್ಲಿ, ಕ್ಲಿನಿಕ್ಕಲ್ಲಿ ಅಥವಾ ಲ್ಯಾಬೊರೇಟರಿಯಲ್ಲಿ ಅಥವಾ ರಿಸರ್ಚ್ ಇನ್ಸ್ಟಿಟ್ಯೂಷನಲ್ಲಿ ಉತ್ಪತ್ತಿಯಾಗಂಥ ವೇಸ್ಟನ್ನು ನಾವು ಬಯೋಮೆಡಿಕಲ್ ವೇಸ್ಟ್ ಅಂತ ಕರಿತೀವಿ, ಅಥವಾ ವೈದ್ಯಕೀಯ ಜೈವಿಕ ತ್ಯಾಜ್ಯ ಅಂತ ಕರಿತೀವಲ್ಲ. ಇದು ಏನು ಮಾಡಬೇಕಿದು? ಇದು ಮಾಡದಿದ್ರೆ ಏನಾಗುತ್ತೆ? ಇದು ನಾವು ವೇಸ್ಟ್ ಟ್ರೀಟ್ ಮಾಡಬೇಕೇ ಬೇಡವೇ? ಇದಕ್ಕೆ ಒಂದು ಸೂಕ್ತ ದಾರಿ ಬೇಕಾ? ಸೊ ಇದನ್ನು ಒಂದು ವ್ಯವಸ್ಥಿತವಾಗಿ ಇದು ಮಾಡಲಿಕ್ಕೆ ಏನು ಮಾಡಿದ್ರು ಅಂತಂದರೆ, ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಅವರು ನೈನ್ಟೀನ್ ನೈಂಟಿ ಏಯ್ಟಲ್ಲಿ ಎನ್ವೈರನ್ಮೆಂಟ್ ಪ್ರೊಟೆಕ್ಷನ್ ಆ್ಯಕ್ಟಲ್ಲಿ ಒಂದು ಕಾಯ್ದೆ ತಂದರು. ಆ ಕಾಯ್ದೆ ಪ್ರಕಾರ ಕೆಲವು ಕಾಯ್ದೆ ನೀವು ತಂದರು ಹೊಲು. ಇದರಿಂದ ಅನಾಹುತ ಏನಾಗ್ತದೆ? ಒಂದು ಸಣ್ಣ ಉದಾಹರಣೆ ಎಲ್ರಿಗೂ ಗೊತ್ತಿರ್ತದೆ ಫುಲ್. ಪ್ರತಿಯೊಬ್ಬರು ಆಸ್ಪತ್ರೆಗೆ ಹೋಗಿರ್ತೀವಿ, ಪ್ರತಿಯೊಬ್ಬರು ಇಂಜೆಕ್ಷನ್ ತೊಗೊಳ್ತಿರ್ತಾರೆ ಫುಲ್. ಇದು ಹೊಸ್ತೇನಲ್ಲ. ಇಂಜೆಕ್ಷನ್ ತಗೊಂಡಾದ್ಮೇಲೆ ಆ ಇಂಜೆಕ್ಷನ್ ಸಿರಿಂಜ್ ಎಲ್ಲಿ ಹೋಗ್ತದೆ? ಆ ಇಂಜೆಕ್ಷನ್ನು ಅಂತ ಹತ್ತಿ ಎಲ್ಲಿ ಹೋಗ್ತದೆ? ಸಪೋಸ್ ಯಾರ್ಯಾರೋ ಒಬ್ಬರಿಗೆ ಕಾಯಿಲೆ ಇತ್ತು ಅಂತ ಇಟ್ಕೊಳ್ಳಿ. ಒಂದು ಹೆಚ್ ಐ ವಿ ಅಥವಾ ಇರ್ಬೋದು, ಹೆಚ್ ಪಿ ಸಿ ಜಿ ಇರ್ಬೋದು, ಹೆಚ್ ಐ ವಿ ಇರ್ಬೋದು, ಅಥವಾ ಇನ್ನು ಯಾವುದೋ ಒಂದು ಸಾಂಕ್ರಾಮಿಕ ರೋಗ ಒಬ್ಬರಿಗಿರ್ತದೆ ಅಂತ ಇಟ್ಕೊಳ್ಳಿ. ಆ ಪೇಷಂಟಿಗೆ ಕೊಟ್ಟಂಥ ಇಂಜೆಕ್ಷನ್ನು ನೀವು ಸರಿಯಾಗಿ ವಿಲೇವಾರಿ ಮಾಡದೇ ಇದ್ದರೆ ಅದು ಇನ್ನೊಬ್ಬರಿಗೆ ಹರಡುವಂಥ ಸ್ಥಿತಿ ಜಾಸ್ತಿ ಇರ್ತದೆ. ಅದಕ್ಕೆ ಏನು ಮಾಡಬೇಕು ನಾವು? ಅದನ್ನು ಬೇರೆಯವ್ರಿಗೆ ಹರಡದಂತೆ ನಾವು ತಡೆಗಟ್ಟಬೇಕು. ಅದಕ್ಕೆ ನಾವೇನು ಮಾಡ್ತೀವಿ, ಈ ವ್ಯಾಜ್ಯವನ್ನು ವಿಂಗಡಣೆ ಮಾಡ್ತೀವಿ. ಅಂದರೆ ಈ ವಿಂಗಡಣೆ ಅಂದರೆ ಏನು?
ಸೋಂಕು ರಹಿತವಾದ ತ್ಯಾಜ್ಯ, ಸೋಂಕು ಸಹಿತವಾದ ತ್ಯಾಜ್ಯ ಮತ್ತು ವಿಷಭರಿತ ತ್ಯಾಜ್ಯ ಅಂದರೆ ಹಜಾರ್ಡಸ್ ವೇಸ್ಟ್ ಅಂತ ಕರಿತೀವಿ. ಇಂಗ್ಲೀಷಲ್ಲಿ ಹೇಳ್ಬೇಕಂದ್ರೆ infectious waste, non infectious waste and hazardous waste. ಈ ಮೂರು ಥರದ ತ್ಯಾಜ್ಯಗಳು ಆಸ್ಪತ್ರೆಯಲ್ಲಿ ಉತ್ಪತ್ತಿ ಆಗ್ತವೆ. ಅಂದರೆ ಸೋಂಕು ಸಹಿತವಾದದ್ದು, ಸೋಂಕು ರಹಿತವಾದದ್ದು, ವಿಷಭರಿತವಾದದ್ದು. ಇದರಲ್ಲಿ ಸೋಂಕು ಸಹಿತವಾದ ವೇಸ್ಟ್ ಎಷ್ಟು, ಸೋಂಕು ಸಹಿತವಾದ ತ್ಯಾಜ್ಯ ಎಷ್ಟು ಪ್ರಮಾಣ ಇರ್ತದೆ? ಯೂಸಲಿ ನಮ್ಮ ಅಂದಾಜಿನ ಪ್ರಕಾರ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್. ಸಪೋಸ್ ಒಂದು ನೂರು ಕೆ ಜಿ ಇದ್ದಾಗ ಹದಿನೈದರಿಂದ ಇಪ್ಪತ್ತು ಕೆ ಜಿ ಮಾತ್ರ ಸೋಂಕು ಸಹಿತವಾದ ತ್ಯಾಜ್ಯ ಇರ್ತದೆ. ಇದನ್ನು ಸೋಂಕು ರಹಿತವಾದ ತ್ಯಾಜ್ಯ ಜೊತೆಗೆ ಮಿಕ್ಸ್ ಮಾಡಿದೆ ಆದರೆ, ಅದರ ಅದ್ರ ಜೊತೆಗೆ ಮಿಕ್ಸ್ ಮಾಡಕ್ಕೆ ಬಿಟ್ಟಿದ್ರೆ ಅದು ನೂರು ಕೆ ಜಿ ಸಹಿತ ಸೋಂಕು ಸಹಿತವಾದ ತ್ಯಾಜ್ಯವಾಗ್ತದೆ. ಇದರಿಂದ ಅನಾಹುತ ಏನು? ಇಡೀ ನೂರು ಕೆ ಜಿನೂ ನಾವು ಟ್ರೀಟ್ ಮಾಡಬೇಕಾಗುತ್ತದೆ ಫಲ. ಅದಕ್ಕೆ ಏನು ಮಾಡಿದೆ ಗೌರ್ಮೆಂಟ್ ಅಂತಂದರೆ, ಈ ಸೋಂಕು ಸಹಿತವಾದ ತ್ಯಾಜ್ಯವನ್ನು ಸೆಪರೇಟಾಗಿ ವಿಂಗಡಣೆ ಮಾಡಬೇಕು. ಅದಕ್ಕೆ ನಾವು ಸೆಗ್ರಿಗೇಷನ್ ಅಂತ ಕರಿತೀವಿ. ಸೆಗ್ರಿಗೇಷನ್ ಅಂದರೆ ನೋಡಿರ್ಬೋದು, ಕಾರ್ಪೊರೇಷನ್ ಅವರು ಮೂಲದಲ್ಲೇ ಹಸಿ ಕಸ, ಒಣ ಕಸವನ್ನು ಸೆಪರೇಟ್ ಒಂದು ಎಲ್ಲ ಕಡೆಗೆ ಅಲೌನ್ಸ್ ಮಾಡ್ತಾರೆ. ಅದೇ ರೀತಿ ನಮ್ಮ ಆಸ್ಪತ್ರೆಯಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ ಇನ್ಫೆಕ್ಷಿಯಸ್ ವೇಸ್ಟ್ ಅಂತ ಕರಿತೀವಿ. ಅಂದರೆ ಸೋಂಕು ಸಹಿತವಾದದ್ದು. ಅದು ಏನೇನು ಬರ್ತದೆ ಅದರಲ್ಲಿ ಅಂದರೆ ಹ್ಯೂಮನ್ ಬಾಡಿ ಪಾರ್ಟ್ಸ್ ಅಂತ ಕರಿತೀವಿ. ಸಪೋಸ್ ಏನೋ ಒಂದು ಆಪ್ರೇಷನ್ ಮಾಡ್ತೀವಿ ಅಂತ ಇಟ್ಕೊಳ್ಳಿ, ಆಪ್ರೇಷನ್ ಮಾಡಿದಂಥ ಒಂದು ವಸ್ತು ಬರ್ತದೆ. ಆಮೇಲೆ ಒಂದು ಡ್ರೆಸ್ಸಿಂಗ್ ಮಾಡ್ತೀವಿ, ಆ ಡ್ರೆಸ್ಸಿಂಗ್ ಮಾಡಿದ್ದು ಆ ಡ್ರೆಸ್ಸಿಂಗ್ ಅದೆಲ್ಲ ಬರ್ತದೆ ಫುಲ್ಲು. ನೆಕ್ಸ್ಟು ಹೆರಿಗೆ ಆಗ್ತದೆ. ಹೆರಿಗೆ ಆದಾಗ ಪ್ಲಾಸೆಂಟ ಅಂತ ಕರೀತಾರೆ ಅಥವಾ ಕಸ ಅಂತ ಕರೀತಾರೆ, ಅದು ಅಲ್ಲಿ ಬರ್ತದೆ ಫುಲ್ಲು. ಬ್ಯಾಂಡೇಜ್ ಕ್ಲಾತ್ ಬರ್ತದೆ, ಬ್ಲಡ್ ಬರ್ತದೆ. ಬ್ಲಡ್ ಸೋಂಕಿತವಾದ ಯಾವುದೇ ಇದ್ರೂ ಕೂಡ ಅದ್ರಲ್ಲಿ ಬರ್ತದೆ ಫುಲ್ಲು. ಇದು ನಾವು ಸೋಂಕು ಸಹಿತವಾದ ಕಸ ಅಂತ ಕರಿತೀವಿ ಫುಲ್ಲು. ಇನ್ನು ಸೋಂಕು ರಹಿತವಾದ ಇರ್ತದೆ ಕೆಲವುದಲ್ಲ. ಈಗ ನಮಗೆ ಗ್ಲೂಕೋಸ್ ಬಾಟ್ಲಕ್ಕೆ ಕರಿತಾರೆ ಫುಲ್ಲು, ಡ್ರಿಪ್ ಸೆಟ್ ಬರ್ತದೆ ಫುಲ್ಲು, ಅದು ಸೋಂಕು ರಹಿತವಾದ ಇರ್ತದೆ, ಅದು ಅದು ಮಿಕ್ಸ್ ಮಾಡಬಾರ್ದು ಫುಲ್. ಆಮೇಲೆ ಗ್ಲಾಸ್ ಕೊಡ್ತೇವೆ. ಇಂಜೆಕ್ಷನ್ ಕೊಟ್ಟಾಗ ಏನಾಗುತ್ತೆ, ಇಂಜೆಕ್ಷನ್ ಕೊಟ್ಟಾಗ ಗ್ಲಾಸ್ ಇರ್ತದೆ, ಅದು ಗ್ಲಾಸ್ ಬೈ ಚಾನ್ಸ್ ಒಡೆದು ಹೋದರೆ ಅದು ಬ್ರೋಕನ್ ಗ್ಲಾಸ್ ಅಂತ ಶಾರ್ಪ್ಸ್ ಅಂತ ಕರಿತೀವಿ ಫುಲ್ಲು. ಶಾರ್ಪ್ಸ್ ಅಂತ ಅದನ್ನು ಸೆಪ್ರೇಟಾಗಿ ಮಾಡಬೇಕಾಗತ್ತೆ. ಅದಕ್ಕೆ ನಾವೇನು ಮಾಡಿದ್ವಿ, ಕೆಟಗರಿ ಮಾಡ್ತೇವೆ, ಅಂದರೆ ಸೆಗ್ರಿಗೇಷನ್ ಅಥವಾ ಕಲರ್ ಕೋಡಿಂಗ್ ಅಂತ ಕರಿತೀವಿ. ಆ ಎಲ್ಲೋ ಪ್ರತಿಯೊಂದು ವಸ್ತುವನ್ನು ಅದಕ್ಕೆ ನಿಗದಿತವಾದ ಕಲರ್ ಕೋಡಿಂಗಲ್ಲೇ ಅವ ಆ ಬ್ಯಾಗಲ್ಲೇ ಅವ್ರು ಹಾಕಬೇಕು. ಪ್ರತಿಯೊಂದು ಆಸ್ಪತ್ರೆ ನೀವು ನೋಡಿದಾಗ ನಾಲ್ಕು ತರಹದ ಬಿನ್ ಕಾಣ್ತದೆ ಫುಲ್ಲು, ಹಳದಿ, ಕೆಂಪು, ಬ್ಲೂ ಮತ್ತು ವೈಟ್. ಈಗ ನಾಲ್ಕು ಥರದ ಇರ್ತದೆ. ಈಗ ಎಲ್ಲೋದಲ್ಲಿ ಇರ್ತದೆ ವಿಷಭರಿತವಾದದ್ದು ಇರ್ತದೆ, ಆಮೇಲೆ ರೆಡ್ಡಲ್ಲಿ ಪ್ಲಾಸ್ಟಿಕ್ ವಸ್ತುಗಳು ಇರ್ತದೆ, ಬ್ಲೂನಲ್ಲಿ ಇರ್ತದೆ ಗ್ಲಾಸ್ ಇರ್ತದೆ, ವೈಟಲ್ಲಿ ಇರ್ತದೆ ಶಾರ್ಪ್ಸ್ ಅಂತಂದರೆ ನಾವು ಆಪ್ರೇಷನ್ ಮಾಡುವಾಗ ಯೂಸ್ ಮಾಡುವಾಗ ಆ ಬ್ಲೇಡ್ ಇರ್ತದಲ್ಲ, ಆ ಬ್ಲೇಡು, ಇಂಜೆಕ್ಟ್ ಕೊಡೋ ನೀಡ್ಲುಗಳು ಮತ್ತು ಬ್ರೋಕನ್ ಗ್ಲಾಸು ಅದರಲ್ಲಿ ಇರ್ತದೆ ಫುಲ್ಲು. ಸೊ ನಾವು ಹೀಗೆ ವಿಂಗಡಣೆ ಮಾಡೋದ್ರಿಂದ ಜನಗಳಿಗೆ ಅಥವಾ ಸಮಾಜಕ್ಕೆ ಸಾಂಕ್ರಾಮಿಕ ರೋಗ ಹರಡದಂತೆ ಎಚ್ಚರಿಕೆ ವಹಿಸ್ಕೋಬೋದು ಫುಲ್ಲು. ಇದು ಒಂದು ಸೆಗ್ರಿಗೇಷನ್ ಆಯಿತು. ಸೆಗ್ರಿಗೇಷನ್ ಆದಮೇಲೆ ಏನು ಮಾಡಬೇಕು, ಇದನ್ನು ಎಲ್ಲಿ ನಾವು ಟ್ರೀಟ್ಮೆಂಟ್ ಪ್ಲಾನ್ ಮಾಡ್ತೇವೋ ಅಲ್ಲಿಗೆ ತಗೊಂಡೋಗ್ಬೇಕು. ಅಂದರೆ first is generation, segregation and collection ಅಂತ ಕರಿತೀವಿ ಫುಲ್ಲು. ಅದನ್ನು ಸಂಗ್ರಹಣೆ ಮಾಡಿ ಎಲ್ಲಿಗೆ ಹೋಗ್ಬೇಕು, ಎಲ್ಲಿ ಟ್ರೀಟ್ಮೆಂಟ್ ಮಾಡೋದು ಅಂದರೆ ಬಯೋಮೆಡಿಕಲ್ ವೇಸ್ಟ್ ಪ್ಲ್ಯಾಂಟ್ ಅಂತ ಕರಿತೀವಿ. ಕಾಮನ್ ಬಯೋಮೆಡಿಕಲ್ ವೇಸ್ಟ್ ಅಂದರೆ ಸುಶ್ರುತ ಅಂತಂದು ನಿಮಗೆ ಗೊತ್ತಿರ್ಬೋದು, ಮಾಚೇನಹಳ್ಳಿಯಲ್ಲಿದೆ ನಮ್ಮದು ಪ್ಲ್ಯಾಂಟ್. ಎರಡು ಸಾವಿರದ ನಾಲ್ಕರಿಂದ ನಾವು ಈ ಪ್ಲ್ಯಾಂಟನ್ನು ರನ್ ಮಾಡ್ತೀವಿ. ಇಡೀ ಶಿವಮೊಗ್ಗದ ಜಿಲ್ಲೆಯಲ್ಲಿ ಆಸ್ಪತ್ರೆಯಲ್ಲಿ ಉತ್ಪತ್ತಿಯಾಗಂಥ ವೈದ್ಯಕೀಯ ತ್ಯಾಜ್ಯವನ್ನು ನಾವು ಅಲ್ಲಿ ಟ್ರೀಟ್ ಮಾಡ್ತೀವಿ ಅಥವಾ ವೈಜ್ಞಾನಿಕವಾಗಿ ವಿಲೇವಾರಿ ಮಾಡ್ತೀವಿ ಅಂತ ಹೇಳ್ಬೇಕಾಗ್ತದೆ ಫುಲ್. ಅದನ್ನು ನಾವು ಒಯ್ಲಿಕ್ಕೆ ತಗೊಂಡು ಹೋಗ್ಲಿಕ್ಕೆ ನಮ್ಮದೇ ಆದಂಥ ಒಂದು ಒಂಬತ್ತು ವ್ಯಾನ್ಗಳಿದ್ದಾವೆ.
ಇದಾದಮೇಲೆ ಏನು ಮಾಡ್ತೀವಿ ನಾವು? ಅಲ್ಲಿಂದ ಇಲ್ಲಿ ಬರ್ತದೆ ಫುಲ್. ಬಂದಾದಮೇಲೆ ಏನು ಮಾಡಬೇಕು? ಅದು ಟ್ರೀಟ್ ಮಾಡಬೇಕಲ್ವಾ? ಟ್ರೀಟ್ ಮಾಡಬೇಕಾದ್ರೆ ಅದರಲ್ಲಿ ಸೋಂಕು ಸಹಿತವಾದದ್ದು ಯಾವುದು, ಸೋಂಕು ರಹಿತವಾದದ್ದು ಯಾವುದು? ನಮ್ಮ ಮುಖ್ಯ ಉದ್ದೇಶ ಏನು? ಸೋಂಕು ಸಹಿತವಾದರೆ ಇನ್ಫೆಕ್ಟೆಡನ್ನು ನಾನ್ ಇನ್ಫೆಕ್ಟೆಡ್ ಮಾಡೋದು. ಅಂದರೆ ಸೋಂಕು ಸಹಿತವಾದದ್ದು ಸೋಂಕು ರಹಿತವಾದ ವಸ್ತುವಾಗಿ ಕನ್ವರ್ಟ್ ಮಾಡಬೇಕು. ಅದು ಹೇಗೆ ಮಾಡೋದು? ಅದರಲ್ಲಿ ಇರೋ ಮೂರು ವಿಧಾನ ಇದೆ ಸದ್ಯಕ್ಕೆ. ಒಂದು ಇನ್ಸಿನರೇಷನ್ ಅಂತ ಕರಿತೀವಿ, ಎರಡನೇದು ಆಟೋಕ್ಲೇವ್ ಅಂತ ಕರಿ ಕರಿತೀವಿ ಫುಲ್ಲು. ಆಮೇಲೆ ಮೈಕ್ರೋವೇವ್ ಅದಲ್ಲಿದೆ ಫುಲ್, ಡಿಫ್ರೆಂಟ್ ವೆರೈಟೀಸ್ ಇದೆ. ಅಂದರೆ ಸೋಂಕನ್ನು ತೆಗಿಬೇಕು, ಯಾವುದೇ ಒಂದು ವಸ್ತು ಇರುವಾಗ ಸೋಂಕು ರಹಿತವಾಗಿ ಮಾಡಬೇಕು ಅಂತಂದರೆ ಅದನ್ನು ಫಸ್ಟು ಡಿಸ್ಇನ್ಫೆಕ್ಟ್ ಮಾಡಬೇಕು, ಇನ್ಫೆಕ್ಟೆಡನ್ನು ನಾನ್ ಇನ್ಫೆಕ್ಟೆಡ್ ಮಾಡಬೇಕು, ಟಾಕ್ಸಿಕ್ ವೇಸ್ಟನ್ನು ನಾನ್ ಟಾಕ್ಸಿಕ್ ಮಾಡಬೇಕು. That is the basic principle. ಇದು ಮಾಡಲಿಕ್ಕೆ ಏನು ಮಾಡ್ತೀವಿ ಅಂತ ಈಗ ಗೌರ್ಮೆಂಟಿಂದ ನಿಯಮಿತವಾಗಿ ಅಪ್ರೂವ್ಡ್ ಬರುವಂಥ ಒಂದು ವಸ್ತು ಅಂತಂದರೆ ಇನ್ಸಿನೇಟರ್ ಅಂತ ಕರಿತೀವಿ. What is incinerator ಅಂದರೆ ಏನಂದರೆ ಅದು ವೈಜ್ಞಾನಿಕವಾಗಿ ಸುಡುವಂಥ ಒಂದು ವಿಧಾನ ಅಂತ ಕರಿಬೋದು ನಮಗೆ ಫುಲ್ಲು. ಇದರಲ್ಲಿ ಎಷ್ಟು ಬರ್ತದೆ ಈಗ ವೇಸ್ಟ್ ಅಂತಂದರೆ ಸುಮಾರು ಸು ನೂರು ಕೆ ಜಿಯಲ್ಲಿ around thirty to forty percent of the waste infection ಆಗಿರ್ತದೆ ಫುಲ್ಲು. ಅದೇ ನಮ್ಮದು ಯೂಶಲಿ ಹದಿನೈದು ಪರ್ಸೆಂಟ್ ಇದು ಸಹಿತ ಮಿಕ್ಸ್ ಆಗಿ around thirty percent of the waste is biomedical incinerable waste ಅಂತ ಕರಿತೀವಿ. ಅದನ್ನು ನಾವು ಏನು ಮಾಡ್ತೀವಿ? ಇನ್ಸಿನೇಟ್ ಮಾಡ್ತೀವಿ. ಇನ್ಸಿನರೇಷನ್ ಅಂದರೆ ಏನು? ಅದರಲ್ಲಿ ಎರಡು ಚೇಂಬರ್, ಒಂದು ಪ್ರೈಮರಿ ಚೇಂಬರು, ಸೆಕೆಂಡ್ರಿ ಚೇಂಬರ್ ಅಂತ ಇರ್ತದೆ. ಪ್ರೈಮರಿ ಚೇಂಬರ್ಲಿ ಎಂಟುನೂರು ಡಿಗ್ರಿ ಸೆಂಟಿಗ್ರೇಡಲ್ಲಿ ಅದು ಬರ್ನ್ ಆಗಬೇಕು. ಅದಾದಮೇಲೆ ಸೆಕೆಂಡ್ ಚೇಂಬರ್ ಹೋಗೋದು ತೌಸಂಡ್ ಒನ್ ಹಂಡ್ರೆಡ್ ಡಿಗ್ರಿ ಸೆಂಟಿಗ್ರೇಡಲ್ಲಿ ಅದು ಸುಡಬೇಕು. ಸುಟ್ಟಾದಮೇಲೆ ಆ ಸುಟ್ಟಂಥ ಆ ಆವಿ ಇರ್ತದಲ್ಲ, ಆ ಆವಿ ಅದು ಆಕಾಶಕ್ಕೆ ಹೋದಂತೆ ನಾವು ಏರ್ ಪೊಲ್ಯೂಷನ್ ಕಂಟ್ರೋಲ್ ಡಿವೈಸ್ ಅಂತ ಕರಿತೀವಿ ಫುಲ್ಲು. ಅದಕ್ಕೆ ಸ್ಕ್ರಬ್ಬರ್ಸ್ ಅಂತ ಕರಿತೀವಿ, ಮಿಸ್ಟ್ ಎಲಿಮಿನೇಟರ್ ಅಂತ ಕರಿತೀವಿ. ಇನ್ನು ವಿಧಾನಗಳು ನಾವು ಮಾಡಿ ಆಕಾಶ ಮಲಿನ, ವಾಯು ಮಲಿನವಾಗದಂತೆ ನಾವು ಎಚ್ಚರಿಕೆ ವಹಿಸ್ಕೊಳ್ತೀವಿ ಫುಲ್ಲು. ಹಾಗೆ ಮಾಡೋದ್ರಿಂದ ಏನು ಅಡ್ವಾಂಟೇಜು? ಸಪೋಸ್ ಇದು ನೂರು ಕೆ ಜಿ ವಸ್ತು ಇದ್ದದ್ದು ಐದು ಹತ್ತು ಕೆ ಜಿಯಾಗಿ ಕನ್ವರ್ಟ್ ಆಗುತ್ತೆ. ಸೊ ವಾಲ್ಯೂಮ್ ರಿಡಕ್ಷನ್ ಅಂತ ಕರಿತೀವಿ. ಇನ್ಸಿನೇಟ್ ಆದ್ಮೇಲೆ ನೆಕ್ಸ್ಟ್ ಏನು ಮಾಡ್ತೀವಿ? ಆಟೋಕ್ಲೇವ್ ಅಂತ ಕರಿತೀವಿ. ಈ ಆಟೋಕ್ಲೇವ್ ಮಾಡಿ ಆಮೇಲೆ ಅದನ್ನು ಹೊರಗೆ ಬಂದದ್ದನ್ನು ಮತ್ತೆ ಮರುಬಳಕೆ ಆಗದಂತೆ ಅದನ್ನು ಶ್ರೆಡ್ಡಿಂಗ್ ಮಾಡ್ತೀವಿ. ಶ್ರೆಡ್ಡಿಂಗ್ ಮಾಡಿ ಆದಮೇಲೆ ಅದನ್ನು ರೀಸೈಕಲ್ ಅಂದರೆ ಮರುಬಳಕೆ ಕಳಿಸ್ತೀವಿ ನಾವು ಫುಲ್ಲು. ಆಮೇಲೆ ಇನ್ನೊಂದು ವಸ್ತು ಈ ಶಾರ್ಪ್ ಅಂತ ಕರಿತೀವಿ ಫುಲ್ಲು, ಅಂದರೆ ನೀಡ್ಲುಗಳು, ಬ್ಲೇಡ್ಗಳು. ಇದು ಏನು ಮಾಡ್ತೀರಾ? ಇದನ್ನು ಪುಡಿ ಮಾಡಿ ರೀಸೈಕಲರ್ಗೆ ಕಳಿಸ್ಕೊಡ್ತೀವಿ ಫುಲ್ಲು. ಇಷ್ಟು ನಮ್ಮ ಸಿಂಪಲ್ ವಿಧಾನದಲ್ಲಿ ಬಯೋಮೆಡಿಕಲ್ ವೇಸ್ಟ್ನ ಟ್ರೀಟ್ ಮಾಡುವಂಥ ವಿಧಾನಗಳು. ಇದು ವ್ಯವಸ್ಥಿತವಾಗಿ ಮಾಡಲಿಕ್ಕೆ ಗೌರ್ಮೆಂಟರು ಏನು ಮಾಡಿದ್ದಾರೆ ಅಂತಂದರೆ ಪ್ರತಿಯೊಂದು ನಾವು ಕಲೆಕ್ಟ್ ಮಾಡುವಂಥ ವೆಹಿಕಲ್ಗಳಿಗೆ ಒಂದು ಜಿ ಪಿ ಎಸ್ ಅಂತ ಹಾಕಿದ್ದಾರೆ. ಯಾವ ವೆಹಿಕಲು ಎಲ್ಲಿ ಹೋಗ್ತದೆ, ಹೇಗೆ ಹೋಗ್ತದೆ ಅಂತ ಕರೀತಾರೆ ಫುಲ್ಲು. ಇತ್ತೀಚಿನ ಇನ್ನೂ ಮುಂದೆ ಹೋಗಿ ಬಾರ್ ಕೋಡಿಂಗ್ ಅಂತ ಕರೀತಾರೆ ಫುಲ್ಲು. ಬಾರ್ ಕೋಡಿಂಗ್ ಅಂದರೆ ಪ್ರತಿಯೊಂದು ಆಸ್ಪತ್ರೆ ಅಥವಾ ಕ್ಲಿನಿಕ್ಕಲ್ಲಿ ವೇಸ್ಟ್ ಕೊಡುವಂಥದ್ದು ಅವರು ಒಂದು ಸ್ಲಿಪ್ ಅಂಟಿಸ್ಬೇಕಾದ ಫುಲ್ಲು. ಆ ಸ್ಲಿಪ್ ಅಂಟಿಸಿದ್ದು ಆ ವಸ್ತು ಅವರ ಬ್ಯಾಗು ನಮಗೆ ಕೊಟ್ಟಾಗ ಆ ಬ್ಯಾಗು ನಮ್ಮ ಪ್ಲಾಂಟಿಗೆ ಬಂದಾಗ ಇಲ್ಲೂ ಅದಕ್ಕೂ ಮ್ಯಾಚ್ ಆಗಬೇಕು ಫುಲ್ಲು. ಅಂದರೆ ಯಾವುದೇ ಒಂದು ಬಯೋಮೆಡಿಕಲ್ ವೇಸ್ಟ್ ಅಥವಾ ಆಸ್ಪತ್ರೆಯ ತ್ಯಾಜ್ಯ ವಸ್ತುಗಳು ಅಲ್ಲಿ ಉತ್ಪತ್ತಿಯಾಗೋದು ಸರಿಯಾದ ಪ್ರಮಾಣದ ಸರಿಯಾದ ಸೇಮ್ ಕ್ವಾಂಟಿಟಿ ಬಂದು ಇಲ್ಲಿ ಟ್ರೀಟ್ಮೆಂಟ್ ಪ್ಲಾಂಟಲ್ಲಿ ಬರಬೇಕಾಗ್ತದೆ. ಅಂದರೆ ನಡುವೆ ಯಾವುದೂ ಅದು ಮೋಸ ಆಗಬಾರ್ದು, ನಡುವೆ ಯಾರು ಬೇರೆ ವೆಂಡರ್ ಜೊತೆಗೆ ಅದು ಹೋಗಬಾರ್ದು, ಬೇರೆ ದುಷ್ಪರಿಣಾಮ ಆಗಬಾರ್ದು, ಬೇರೆ ಜೊತೆಗೆ ಮಿಕ್ಸ್ ಆಗಬಾರ್ದು ಅಂತ ಉದ್ದೇಶದ ಬಾರ್ ಕೋಡಿಂಗ್ ಸಿಸ್ಟಮ್ ಅಂತ ಈಗ ತಂದಿದೆ ಫುಲ್ಲು. ಇನ್ನು ಹೇಳಬೇಕಂದ್ರೆ ಇಲ್ಲಿವರೆಗೂ ಮಾತಾಡೋದು ಬರೀ ಆಸ್ಪತ್ರೆ ತ್ಯಾಜ್ಯದ ಬಗ್ಗೆ ಮಾತಾಡಿದ್ವಿ. ಆಸ್ಪತ್ರೆ ತ್ಯಾಜ್ಯ ಹೇಗೆ ಉತ್ಪತ್ತಿ ಆಗ್ತದೆ? ಪೇಷಂಟ್ಸ್ ಬರ್ತಾರೆ, ಪೇಷಂಟ್ ಟ್ರೀಟ್ ಮಾಡ್ತಾರೆ. ಸೊ ಪೇಷಂಟ್ ಆಸ್ಪತ್ರೆಯಲ್ಲಿ ಎಷ್ಟು ದಿವಸ ಬರ್ತಾರೆ, ಎಷ್ಟೊತ್ತಿರ್ತಾರೆ? ಪೇಷಂಟ್ ಹೆಚ್ಚು ಕಾಲ ಮನೇಲೇ ಇರ್ತಾರೆ, ಹೆಚ್ಚು ಆಸ್ಪತ್ರೆಯಲ್ಲಿ ಕಳೆಯೋ ಕಾಲ ಭಾಳ ಕಡಿಮೆ. ಸೊ ಆಸ್ಪತ್ರೆ ಇರೋದಕ್ಕೆ ಮಾತ್ರ ನಾವು ಟ್ರೀಟ್ ಮಾಡ್ತೀವಿ. ಪ್ರತಿಯೊಬ್ಬರ ಮನೇಲಿ ಈಗ ಒಂದು ಸಕ್ಕರೆ ಕಾಯಿಲೆ ಪೇಷಂಟ್ ಇರ್ತಾರೆ, ಇಲ್ಲ ಕೆಮ್ಮು ಶೀತ ಇರ್ತದೆ ಫುಲ್ಲು, ಇಲ್ಲ ಗಾಯ ಆಗಿರ್ತದೆ. ಈಗ ಸಕ್ಕರೆ ಕಾಯಿಲೆ ಅವ್ರಿಗೆ ಇಂಜೆಕ್ಷನ್ ತಗೊಳ್ತಿರ್ತಾರೆ, ಆ ಇಂಜೆಕ್ಷನ್ ಏನು ಮಾಡ್ತಾರೆ? ಈಗ ಸಕ್ಕರೆ ಕಾಯಿಲೆ ಗಾಯ ಆಗಿರ್ತದೆ, ಆ ಗಾಯ ಡ್ರೆಸ್ಸಿಂಗ್ ಏನು ಮಾಡ್ತಾರೆ? ಆಮೇಲೆ ಔಷಧಿ ತಗೊಂಡಿರ್ತಾರೆ, ಔಷಧಿ ಉಳಿದೋಗಿರ್ತದೆ, ಆ ಉಳಿದಂಥ ಔಷಧಿಗೆ ಏನು ಮಾಡ್ತಾರೆ? ಅದಕ್ಕಿಂತ ಹೆಚ್ಚಾಗಿ ಇನ್ನೂ ಒಂದು ಮುಂದೆ ಹೋದಾಗ ಈಗ ಪ್ರತಿಯೊಬ್ಬರು ಹೆಣ್ಣುಮಕ್ಕಳು ಸ್ಯಾನಿಟರಿ ಪ್ಯಾಡ್ ಅಂತ ಕರೀತಾರಲ್ಲ, ಆ ಸ್ಯಾನಿಟರಿ ಪ್ಯಾಡು ಅಕಸ್ಮಾತ್ ಮಾತು ಆ ಮಹಿಳೆಗೆ ಸೋಂಕಿದ್ರೆ ಅಥವಾ ಇನ್ಫೆಕ್ಟೆಡ್ ಆಗಿದ್ದರೆ ಆ ಸ್ಯಾನಿಟರಿ ಪ್ಯಾಡನ್ನು ಎಲ್ಲಿ ಹಾಕ್ತೀರಾ? ಅದು ಅಲ್ಲದೆ ಈಗ ಕೆಲವರಿಗೆ ಮುಟ್ಟಿನ ತೊಂದರೆ ಇರ್ತದೆ. ಮುಟ್ಟಿನ ತೊಂದರೆ ಇದ್ದಾಗ ಆ ಮುಟ್ಟಿದಕ್ಕೆ ಒಂದು ಪ್ಯಾಡ್ ಯೂಸ್ ಮಾಡ್ತೀರಾ, ಆ ಪ್ಯಾಡ್ ಎಲ್ಲಿ ಹಾಕ್ತೀರಾ? ಆ ಪ್ಯಾಡ್ ಸಪೋಸ್ ಅವರಿಗೆ ಇನ್ಫೆಕ್ಷನ್ ಇದ್ದರೆ ಆ ಪ್ಯಾಡನ್ನು ನೀವು ಮುನ್ಸಿಪಾಲ್ಟಿ ಹಾಕ್ಯಾರ, ಆ ಮುನ್ಸಿಪಾಲ್ಟಿ ತಗೊಂಡೋದ ಪ್ರತಿಯೊಬ್ಬರಿಗೂ ಆ ಸೋಂಕು ಹರಡ್ತದಲ್ವಾ? ಈಗ ಎರಡು ಇದರಲ್ಲಿ ಬರೋದಕ್ಕದು, ಒಂದು ಸಾಮಾಜಿಕ ಕಾಳಜಿಯಿಂದ ಪ್ರತಿಯೊಬ್ಬರ ಆರೋಗ್ಯದ ಬಗ್ಗೆ ಕಾಳಜಿ ಇರೋದು ಒಂದು, ಎರಡನೇದು ಪರಿಸರವನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋದು. ಎರಡು ಪ್ರಮುಖ ಉದ್ದೇಶದಿಂದ ನಾವು ಪ್ಲಾನ್ ಮಾಡ್ತಾಯಿದ್ವಿ ಫುಲ್ಲು. ಅದಕ್ಕೆ ನಾವು ಹೇಳೋದು ಅಂದರೆ ಈಗ ಪ್ರತಿಯೊಬ್ಬರಲ್ಲಿ ಕಳಕಳಿ ಮನವಿ ಅಂತಂದರೆ ನಿಮ್ಮ ಮನೆಯಲ್ಲಿ ಉತ್ಪತ್ತಿಯಾಗುವಂಥ ವೈದ್ಯಕೀಯ ತ್ಯಾಜ್ಯವನ್ನು ನೀವು ಸಂಗ್ರಹಣೆ ಮಾಡಿ ಪಕ್ಕದ ಯಾವುದೇ ಒಂದು ಕ್ಲಿನಿಕ್ಕು ಅಥವಾ ಹಾಸ್ಪಿಟ್ಲು ಅಥವಾ ನರ್ಸಿಂಗ್ ಹೋಮ್ ಕೊಟ್ಟರೆ ನಾವು ಅದನ್ನು free of cost as a social service ಆಗಿ ನಾವು ಟ್ರೀಟ್ ಮಾಡಲಿಕ್ಕೆ ರೆಡಿ ಇದ್ದೀವಿ. ಪ್ರತಿಯೊಬ್ಬರು ನಿಮ್ಮ ಮನೆಯಲ್ಲಿ ಉತ್ಪತ್ತಿಯಾಗುವಂಥ ವೈದ್ಯಕೀಯ ತ್ಯಾಜ್ಯ ವಸ್ತು ಅಂತಂದರೆ ಇನ್ಸುಲಿನ್ ಸಿರಿಂಜ್ ಆಗಿರ್ಬೋದು, ಡ್ರೆಸ್ಸಿಂಗ್ಸ್ ಆಗಿರ್ಬೋದು, ಅಥವಾ ಸ್ಯಾನಿಟರಿ ಪ್ಯಾಡ್ ಆಗಿರ್ಬೋದು, ಡಿಸ್ಕಾರ್ಡೆಡ್ ಎಕ್ಸ್ಪೈರಿ ಡ್ರಗ್ಸ್ ಆಗಿರ್ಬೋದು, ಇನ್ನು ಏನೇ ಆಗಿರ್ಬೋದು ಫುಲ್ಲು, ಅಥವಾ ಡ್ರಿಪ್ ಸೆಟ್ ಆಗಿರುತ್ತೆ. ಈಗೇನು ಹೇಳ್ತೀವಿ, ಕೆಲವು ಮನೇಲಿ ಇಂಜೆಕ್ಷನ್ ಹಾಕ್ಕೊಡ್ತೀವಿ, ಇಂಜೆಕ್ಷನ್ ಕೊಡ್ತೀವಿ ನಾವು, ಅಲ್ಲೇ ಇಂಜೆಕ್ಷನ್ ಹಾಕಿ ಕೊಡ್ತಾರೆ ಸಿಸ್ಟರ್ಗಳು, ಅದು ಏನು ಮಾಡ್ತಾರೆ, ಎಲ್ಲೋ ಎಸಿತಾರೆ, ಮುನ್ಸಿಪಾಲ್ಟಿ ವೇಸ್ಟ್ ಹೋಗ್ತದೆ. ಆ ಥರ ಹೋಗಬಾರ್ದು. ಅದನ್ನು ಸಂಗ್ರಹಣೆ ಮಾಡಿ ನಮಗೆ ಕೊಟ್ಟಿದ್ದೇ ಆದರೆ ನಾವು ಅದು ಮಾಡ್ತೀವಿ. ಇನ್ನೂ ಒಂದು ಮುಂದೆ ಒಂದು ಎಲ್ಲರೂ ಕಳಕಳಿ ಮನವಿ ಅಂತಂದರೆ ಪ್ರತಿಯೊಬ್ಬರು ಮಾಚೇನಹಳ್ಳಿಯಲ್ಲಿ ನಾವು ಸುಶ್ರುತ ಅಂತ ಬಯೋಮೆಡಿಕಲ್ ಪ್ಲಾಂಟ್ ಇದೆ, ಬಂದು ನೀವು ನೋಡಿದರೆ ಸ್ವತಃ ನಿಮಗೆ ಅರಿವಾಗುತ್ತೆ ಈ ತ್ಯಾಜ್ಯ ವಸ್ತು ವಿಂಗಡಣೆ ಎಷ್ಟು ಕಾಂಪ್ಲಿಕೇಟೆಡ್ ಆಗೋದು, ಎಷ್ಟು ಸುಶಸ್ತ್ರವಾಗಿ ಮಾಡಬಹುದು ಅನ್ನೋದನ್ನು ನಾವು ತಮಗೆ ಮನವರಿಕೆ ಆಗ್ತದೆ. ಇದು ಪ್ರತಿಯೊಬ್ಬರ ಜವಾಬ್ದಾರಿನೂ ಹೌದು. ಈಗ ಬರೀ ಹಾಸ್ಪಿಟ್ಲ್ ಒಬ್ಬರದಲ್ಲ, ಏಕೆಂದರೆ ಪ್ರತಿಯೊಬ್ಬರು ಸಹಿತ ಇದರಲ್ಲಿ ಪಾಲುದಾರ ಆಗ್ತಾರೆ. ಬಯೋಮೆಡಿಕಲ್ ವೇಸ್ಟ್ ಅಂತ ಅಥವಾ ಆಸ್ಪತ್ರೆ ತ್ಯಾಜ್ಯ ಉತ್ಪತ್ತಿ ಮಾಡೋರು ಬರೀ ಆಸ್ಪತ್ರೆ ಉತ್ಪತ್ತಿ ಮಾಡಲ್ಲ, ಪೇಷಂಟ್ಸ್ ಯಾರು, ನಾವು ನೀವು ಪೇಷಂಟ್ ಆಗಿರ್ತೀವಿ. ಸೊ ನಮ್ಮ ಕಳಕಳಿ ಅಂದರೆ ದಯವಿಟ್ಟು ಬಂದು ನಮ್ಮ ಪ್ಲ್ಯಾಂಟನ್ನು ನೋಡಿ, ನೋಡಿದಾಗ ನಿಮಗೆ ಅರಿವಾಗ್ತದೆ ಈ ತ್ಯಾಜ್ಯ ವಿಲೇವಾರಿ ಸಮಸ್ಯೆ ಎಷ್ಟು ಗಂಭೀರವಾದದ್ದು, ನಾವು ಏನು ಸಹಾಯ ಮಾಡ್ಬೋದು. ತಮ್ಮ ಸಹಕಾರ ಕೊಟ್ಟರೆ ಇಡೀ ಸಮಾಜವನ್ನು ಸೋಂಕುರಹಿತವಾಗಿ ಸುಸಜ್ಜಿತ ಸಮಾಜವಾಗಿ ಇನ್ಫೆಕ್ಷನ್ ಕಂಟ್ರೋಲ್ ಮಾಡಲಿಕ್ಕೆ ನಮಗೆ ಸಹಾಯ ಆಗುತ್ತೆ. ದಯವಿಟ್ಟು ತಮ್ಮ ಸಹಕಾರವನ್ನು ಈ ಮೂಲಕ ಕೊಡ್ಕೊಳ್ತೇನೆ.
ಇದುವರೆಗೂ ವೈದ್ಯಕೀಯ ಜೈವಿಕ ತ್ಯಾಜ್ಯ ಈ ಕುರಿತು ಶಿವಮೊಗ್ಗದ ಡಾಕ್ಟರ್ ಕೆಬಿ ಶೇಖರ್ ಅವರಿಂದ ಮಾಹಿತಿ ಕೇಳಿದಿರಿ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಐಎಂಎ ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ಏ, ನಂಗೂ ಗೊತ್ತಿಲ್ಲ ಹೋಗಮ್ಮ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ ಎಸ್ಜಿ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.